Hi friends, ತುಂಬ ಜನರು ನನಗೆ ಕಮೆಂಟ್ ಮಾಡಿ ಕೇಳ್ತಾ ಇದ್ದರು, ಕರ್ನಾಟಕ ನಗರ ನೀರು ಸರಬರಾಜು ಒಳಚರಂಡಿ ಮಂಡಳಿಯ ಗ್ರೂಪ್ ಸಿ ಹುದ್ದೆಗಳ ಕಟ್ ಆಫ್ ಎಷ್ಟು ನಿಲ್ಲಬಹುದು ಅಂತ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನೋಡಿ ಫ್ರೆಂಡ್ಸ್, ಇದು ಒಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕರ್ನಾಟಕ ನಗರ ನೀರು ಸರಬರಾಜು ಒಳಚರಂಡಿ ಮಂಡಳಿಯ ನೋಟಿಫಿಕೇಷನ್ ಆಗಿದೆ. ಸಹಾಯಕ ಇಂಜಿನಿಯರಿಂಗ್ ಸಿವಿಲಿಗೆ ಇಲ್ಲಿ ಒಟ್ಟು ಐವತ್ತು ಹುದ್ದೆ ಇದ್ದು, ಪ್ರಥಮ ದರ್ಜೆ ಲೆಕ್ಕ ಸಹಾಯಕ ಗ್ರೂಪ್ ಸಿ ಇಲ್ಲಿ ಒಟ್ಟು ನಲ ಹದಿನಾಲ್ಕು ಹುದ್ದೆ ಖಾಲಿ ಇದೆ. ಮೂಲವೃಂದ ಆರ್ ಪಿ ಸಿದವರಿಗೆ ಹನ್ನೊಂದು ಹುದ್ದೆ ಮತ್ತು ಕಲ್ಯಾಣ ಕರ್ನಾಟಕದವರಿಗೆ ಮೂರು, ಟೋಟಲ್ ಹದಿನಾಲ್ಕು ಹುದ್ದೆ ಇದೆ. ಹಾಗಾದರೆ ಎಷ್ಟು ಅಭ್ಯರ್ಥಿಗಳು ಈ ಒಂದು ಎಕ್ಸಾಮ್ ಬರೆದಿದ್ದಾರೆ ಗ್ರೂಪ್ ಸಿ ಹುದ್ದೆ ಮತ್ತು ಎಷ್ಟು ಕಟ್ ಆಫ್ ಹೈಯೆಸ್ಟ್ ಸ್ಕೋರ್ ಎಷ್ಟಾಗಿದೆ ಅಂತ ಕೂಡ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದರ ಲಿಂಕನ್ನು ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕುತ್ತೇನೆ. ನೋಟಿಫಿಕೇಷನಲ್ಲಿ ಸಂಪೂರ್ಣ ಮಾಹಿತಿ ನೀಡಿದ್ದಾರೆ. ನೋಡಿ, ಇಲ್ಲಿ ಪಾಸಿಂಗ್ ಮಾರ್ಕ್ಸ್ ಇಲ್ಲಿ ಕನಿಷ್ಠ ಅಭ್ಯರ್ಥಿಗಳು ಮೂವತ್ತ ಐದು ಶೇಕಡ ಅಷ್ಟು ಪರ್ಸೆಂಟೇಜ್ ಪಡೆಯಬೇಕು ಅಂತ ಅವರು ನೀಡಿದ್ದಾರೆ. ಅಭ್ಯರ್ಥಿಯು ಅರ್ಹತೆಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಟ್ಟು ಅಂಕಗಳಲ್ಲಿ ಕನಿಷ್ಠ ಶೇಕಡ ಮೂವತ್ತ ಐದರಷ್ಟು ಅಂಕಗಳನ್ನು ಗಳಿಸುವುದು ಕಡ್ಡಾಯವಾಗಿದೆ ಅಂತ ಮಾಹಿತಿಯನ್ನು ಕೊಡಿದ ಕೊಟ್ಟಿದ್ದಾರೆ. ಹಾಗಾದರೆ ನೋಡುವ ಯಾವ ರೀತಿ ಒಂದು ಅವರು ವೆಬ್ಸೈಟ್ ಕೆ ಇ ವೆಬ್ಸೈಟ್ನಲ್ಲಿ ಮಾರ್ಕ್ಸ್ ಲಿಸ್ಟನ್ನು ಹಾಕಿದ್ದಾರೆ, ತಾತ್ಕಾಲಿಕ ಅಂಕಪಟ್ಟಿ. ಈಗ ನೋಡುವ ಯಾವ ರೀತಿ ಒಂದು ಕಟ್ ಆಫ್ ಹೈಯೆಸ್ಟ್ ಸ್ಕೋರ್ ಎಷ್ಟಾಗಿದೆ ಅಂತ ಮತ್ತು ಎಷ್ಟು ಅಭ್ಯರ್ಥಿಗಳು ಈ ಒಂದು ಪರೀಕ್ಷೆ ಬರೆದಿದ್ದಾರೆ ಅಂತ ಕೂಡ ತಿಳಿಸಿಕೊಡು. ನೋಡಿ ಫ್ರೆಂಡ್ಸ್, ಇದು ಫಸ್ಟ್ ಡಿವಿಷನ್ ಅಕೌಂಟೆಂಟ್ ಅಸಿಸ್ಟೆಂಟ್ನ ಒಂದು ತಾತ್ಕಾಲಿಕ ಅಂಕಪಟ್ಟಿಯ ಲಿಸ್ಟ್ ಆಗಿದೆ. ಟೋಟಲ್ ನೀವು ಇಲ್ಲಿ ನೋಡಬಹುದು, ಟೋಟಲ್ ಟೂ ಸಿಕ್ಸ್ಟಿ ಪೇಜಸ್ ಇದೆ. ನೋಡಿ, ಅಭ್ಯರ್ಥಿಯ ಹೆಸರು, C E T number, subject, question paper one two ಸ ಅಲ್ಲಿ ಅಂಕಗಳನ್ನು ಕೂಡ ನೀಡಿದ್ದಾರೆ. ನೀವು ಇಲ್ಲಿ ನೋಡಬಹುದು, ಈ ಒಂದು ತಾತ್ಕಾಲಿಕ ಅಂಕಪಟ್ಟಿಯಲ್ಲಿ ನೀವು ಕೂಡ ನೋಡಿ, only I think seventy five percent ಅಷ್ಟೇ ಅಭ್ಯರ್ಥಿಗಳು ಈ ಒಂದು ಪರೀಕ್ಷೆ ಅಟೆಂಡ್ ಮಾಡಿದ್ದಾರೆ. ನೀವು ಎಲ್ಲಿ ನೋಡಬಹುದು, ಎ ಎ ಅಂದರೆ ಇದು ಆಬ್ಸೆಂಟ್ ಅಂತ. ಟೂ ಸಿಕ್ಸ್ಟಿ ಪೇಜಸಲ್ಲೂ ಕೂಡ ಒಂದು ಪೇಜಸಲ್ಲಿ ಒಂದು ಐದರಿಂದ ಹತ್ತು ಜನ ಅಷ್ಟೇ ನೋಡಿ ಎಕ್ಸಾಮ್ ಬರೆದಿದ್ದಾರೆ. ಅಂದರೆ ಓನ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ ಅಭ್ಯರ್ಥಿಗಳು ಈ ಒಂದು ಪರೀಕ್ಷೆ ಬರೆದಿದ್ದಾರೆ. I think only ಇಲ್ಲಿ ಹದಿನಾಲ್ಕು ಹುದ್ದೆಗಳು ಖಾಲಿ ಇದೆ. ಅದರ ಸಲುವಾಗಿ ಮೇ ಬಿ ಆಗಬಹುದು. ತುಂಬ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕಿದ್ದಾರೆ, ಬಟ್ ಯಾರೂ ಕೂಡ ತುಂಬ ಜನರು ಈ ಒಂದು ಪರೀಕ್ಷೆ ಅಟೆಂಡ್ ಮಾಡಿರಲಿಲ್ಲ. ನೀವು ಇಲ್ಲಿ ನೋಡಬಹುದು. ಅದೇ ರೀತಿ ಇದಕ್ಕೆ ಹೈಯೆಸ್ಟ್ ಸ್ಕೋರ್ ನೋಡುವುದಾದರೆ ನನ್ನ ಪ್ರಕಾರ ಇದು ಟೋಟಲ್ ಟೂ ಸಿಕ್ಸ್ಟಿ ಪೇಜಸ್ ಇದೆ. ಹೈಯೆಸ್ಟ್ ಸ್ಕೋರ್ದು ಒಬ್ಬರದು I think one thirty one highest score ಆಗಿದೆ. ನೀವು ಕೂಡ ನನಗೆ ಕಮೆಂಟ್ ಮಾಡಿ, ಯಾರಾದರೂ ಇದಕ್ಕಿಂತ one thirty one above highest score ಆಗಿದ್ದರೆ ಕಮೆಂಟ್ ಮಾಡಿ. ಯಾಕಂದರೆ ಒಂದೊಂದು ಸಲ ನಮ್ಮಿಂದನೂ ಕೂಡ ಮಿಸ್ಟೇಕ್ ಆಗುತ್ತದೆ. ಯಾಕಂದರೆ ಟೂ ಸಿಕ್ಸ್ಟೀನ್ ಪೇಜಸ್ನಲ್ಲಿ ನೋಡುವುದು ತುಂಬ ಕಷ್ಟ. ಆದ ಕಾರಣ ನಾನು ನೋಡಿದ ಪ್ರಕಾರ one thirty one highest score ಆಗಿದೆ. ಇಲ್ಲಿ ಆರ್ ಪಿ ಸಿದವರಿಗೆ ಮೂಲವೃಂದ ಅಂತ ಹೇಳುತ್ತಾರಲ್ಲ, ಅವರಿಗೆ ನಾನ್ ಎಚ್ ಕೆ ಅವರಿಗೆ ಓನ್ಲಿ ಹನ್ನೊಂದು ಸೀಟ್ ಇದೆ ಮತ್ತು ಕಲ್ಯಾಣ ಕರ್ನಾಟಕದವರಿಗೆ ಮೂರು ಸೀಟ್, ಟೋಟಲ್ ಹದಿನಾಲ್ಕು ಹುದ್ದೆಗಳಷ್ಟೇ ಖಾಲಿ ಇದೆ. ಅದರ ಸಲುವಾಗಿ I think ತುಂಬ ಜನರು ಎಕ್ಸಾಮ್ ಬರಲಿಲ್ಲ. ಈಗ ನೋಡುವ ಎಷ್ಟು ಒಂದು ಹೈಯೆಸ್ಟ್ ಸ್ಕೋರಿನ ಒಂದು ನಾನು ಲಿಸ್ಟ್ ಮಾಡಿದ್ದೆ, ನೀವು ಇಲ್ಲಿ ನೋಡಬಹುದು. ಅಭ್ಯರ್ಥಿಗಳು ಗಳಿಸಿದ ಅಂಕಗಳ ಒಂದು ಹೈಯೆಸ್ಟ್ ಸ್ಕೋರ್ ಪಟ್ಟಿಯನ್ನು ನಾನು ಇಲ್ಲಿ ಬರೆದಿದ್ದೇನೆ, ನೀವು ನೋಡಿಕೊಳ್ಳಬಹುದು. ನೋಡಿ, one nineteen, one twenty, one fifteen ಈ ಥರ ಒಂದು ಹೈಯೆಸ್ಟ್ ಸ್ಕೋರ್ ಇದೆ. ಅದೇ ರೀತಿ ನಾನು ಎಲ್ಲ ಟೋಟಲ್ ಮಾಡಲಿಲ್ಲ. ಇಲ್ಲಿ ನೋಡಿ, ಒಬ್ಬರದು ಒನ್ ಥರ್ಟಿ ಒನ್ ಇದೆ, one seventeen, one ten, one ten, one twenty one. ಅಂದರೆ ನನ್ನ ಪ್ರಕಾರ one thirty one highest score ಆಗಿದೆ. ನೀವು ನೋಡಿಕೊಳ್ಳಿ. ಒನ್ ನನಗನ್ಸುತ್ತೆ ಒನ್ ಟೆನ್ನಿಂದ ಒನ್ ಥರ್ಟಿ ಒನ್ವರೆಗೆ ಯಾರ ಒಂದು ಸ್ಕೋರ್ ಇದೆ ಅವರು ಸೆಲೆಕ್ಟ್ ಆಗಬಹುದು. ಯಾಕಂದರೆ ಇದು ಟೋಟಲ್ ಫಾರ್ಟೀನ್ ಹದಿನಾಲ್ಕು ಸೀಟ್ ಅಷ್ಟೇ ಇದೆ. ಅದರ ಸಲುವಾಗಿ ಯಾರದ ಒನ್ ಟ್ವೆಂಟಿಯಿಂದ one thirty one highest score ಆ ಒಂದು ಮಧ್ಯೆ ಯಾರಾದರ ಒಂದು ಸ್ಕೋರ್ ಮಾಡಿದರೆ ಅಂಥವರಷ್ಟೇ ಈ ಒಂದು ಹುದ್ದೆಗೆ ಸೆಲೆಕ್ಷನ್ ಆಗಬಹುದು. ಅದೇ ರೀತಿ ಅವರು ಎಸ್ ಸಿ ಎಸ್ ಟಿ ಆ ಥರ ಹುದ್ದೆಗಳ ವರ್ಗೀಕರಣ ಕೂಡ ಮಾಡಿ ಮಾಡಲಿಲ್ಲ. ಜಸ್ಟ್ ಅವರು R P C non H K ಹನ್ನೊಂದು ಮತ್ತು ಕಲ್ಯಾಣ ಕರ್ನಾಟಕ ಮೂರು ಅಂತ ತಿಳಿಸಿಕೊಟ್ಟಿದ್ದಾರೆ. ಸೊ ಯಾರೆಲ್ಲ ಪರೀಕ್ಷೆ ಬರೆದಿದ್ದೀರಿ, ನಿಮ್ಮ ಸ್ಕೋರ್ ಕೂಡ ಕಮೆಂಟ್ ಮಾಡಿ, ನನಗೂ ಕೂಡ ಐಡಿಯಾ ಬರುತ್ತದೆ ಎಷ್ಟು ಒಂದು ಹೈಯೆಸ್ಟ್ ಸ್ಕೋರ್ ಆಗಿದೆ ಅಂತ. ಈ ಮಾಹಿತಿ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ.